ಹಿಂದಕ ದರೋಡೆಕೋರರು ದರೋಡೆ ಹಾಕಕ್ ಬರ್ತಿದ್ರಂತ ಊರಾಗ, ನೂರ ಇನ್ನೂರು ವರ್ಷದ ಹಿಂದಿನ ಮಾತು. ಅವ್ರು ನಮ್ಮ ಮನೆಗೆ ಬರಬಾರ್ದು ತಿಳ್ಕೊಂಡು ದೊಡ್ಡ ದೊಡ್ಡ ಶ್ರೀಮಂತರು ಏನ್ ಮಾಡ್ತಿದ್ರಂತ ಹುಡುಕ್ಯಾಡ್ಕೊಂತ ಹೋಗ್ತಿದ್ರಂತ ಕಾಡ್ನ್ಯಾಗ. ಹೋಗಿ ಆ ದರೋಡೆಕೋರರ ಟೋಳಿ ಪ್ರಮುಖನ ಹಿಡ್ಕೊಂಡು ಅವ್ರನ್ನ ಊಟಕ್ಕೆ ಕರಿತಿದ್ರಂತ ಹಬ್ಬ ಹುಣ್ಣಿಗೆ ಮನೆಗೆ, ನಿಮ್ದು ಎಲ್ಲ ಟೋಳಿ ಮಂದಿ ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ಬೇಕಂತ. ಹಾಲ, ಮೊಸರ, ಹುಗ್ಗಿ, ತುಪ್ಪ ಅವ್ರಿಗೆ ಯಥೇಚ್ಛ ಊಟ ಮಾಡಿಸ್ತಿದ್ರಂತ. ಮಾಡಿಸಿಂದ ಮುಂದೆ ಅವ್ರು ಅಲ್ಲಿ ಹೋಗಿ ಲಿಸ್ಟ್ ಮಾಡ್ತಿದ್ರು, ನಾಳೆಗೆ ಎಲ್ಲಿ ಹೋಗುದು, ನಾಡದಲ್ಲಿ ಹೋಗುದು. ಆ ಲಿಸ್ಟ್ನ್ಯಾಗ ಇವ್ರ ಮನೆ ಬತ್ತಂದ್ರ ಅಂತಿದ್ರಂತ, ಏ ಆ ಮನ್ಯಾಗ ಉಂಡು ಬಂದಿವಿ, ಅಲ್ಲಿ ಎಂದೂ ತುಡುಗು ಮಾಡಂಗಿಲ್ಲ ಅಂತಿದ್ರು. ತುಡುಗರಿಗೆ ಸಹಿತ ಇಂಥ ಬುದ್ಧಿ ಇತ್ರಪ್ಪ, ಇತ್ತಂತಿರೋ ಇಲ್ಲ ಅಂತಿರೋ. ಈಗ ಅಲ್ಲೇ ತಿಂದ ಗಂಗಾಳದಾಗ ಇದೆ ಅಂತ ಭಕ್ತಿ, ಇದೆ ಅಂತ ಪ್ರೇಮ್ ರೀ, ಅಲ್ಲೇ ಮಾಡೇ ಬರ್ತಾನ. ಇದೆ ಅಂತ ಭಕ್ತಿ ಇಲ್ಲ. ಪ್ರೀತಿಸೋದು, ಯಾವುದೇ ಉದ್ದೇಶ ಇಟ್ಕೊಳ್ಳಾರ ಪರಸ್ಪರನ್ನು ಪ್ರೀತಿಸಕ್ಕೆ ಏನ್ ಗಂಟು ಹೋಗೈತಿ. ಪ್ರೀತಿಸ್ಕೊ, ಯಾರು ಬಂದ್ಕೊಳ್ಳ, ಯಾರ ಪೈಕಿ ನೀವು, ಇದೊಂದು ದೊಡ್ಡ ಸಮಸ್ಯೆ ಅಲ್ಪ. ಯಾರ ಪೈಕಿ ಕೇಳಿ ಅವ್ರು ನಮ್ಮ ಪೈಕಿ ಇದ್ರಂದ್ರೆ ಪ್ರೀತಿ ಮಾಡೋದು. ಊರಾಗ ತಲಾಟಿ ಬಂದ್ರೆ ಸಹಿತ ಬಿಡುದಿಲ್ರಿ, ಯಾರ ಪೈಕಿ ಅವ ಊರಾಗ ಕೇಳ್ತಿರ್ತೈತಿ, ಯಾರ ಪೈಕಿ ಅವ ಗೊತ್ತಿಲ್ಲ. ಮತ್ತೆ ಅವನ ಅಡ್ಡೆಸರು ಕೇಳಲ್ಲ, ಅದ್ರ ಮ್ಯಾಗ ಗೊತ್ತಾಗ್ತದೆ, ಅಡ್ಡೆಸರ್ ಮ್ಯಾಗ ಹಿಡಿಯವ್ರಿ ನಾವು. ಯಾರು ಬೇಕಾದವ್ರು ಬರ್ರಿ, ಒಟ್ಟ ಪೈಕಿ. ಈ ಪೈಕಿ ಏನಾಯ್ತಲ್ಲ, ಇಡೀ ನಮ್ಮ ಸಮಾಜನ ದೇಶನ ಹಾಳು ಮಾಡೈತಿ ಪೈಕಿ. ಈ ಈ ಪೈಕಿಯಾಗಿಂದ ಹೊರಗೆ ಬರಕ ತಯಾರಿಲ್ಲ ನಾವು. ನಮ್ಮನ್ನ ಅತಿ ಸಣ್ಣವರನ್ನ, ಅತಿ ನೀಚರನ್ನ ಯಾರ ನೀಚರನ್ನಾಗಿ ಯಾರಾದ್ರೂ ಮಾಡಿದ್ರೆ ಈ ಪೈಕಿನೇ ಮಾಡಿದ್ರು. ಈ ಪೈಕಿಯಾಗಿಂದ ಎಲ್ಲಿ ತನ ನಾವು ಹೊರಗೆ ಬರಂಗಿಲ್ಲ, ಅಲ್ಲಿ ತನ ನಮ್ಮ ಮನಸ್ಸು ದೊಡ್ಡದಾಗುದಿಲ್ಲ. ನಮ್ಮ ಮನಸ್ಸು ನಿಜವಾದ ಪ್ರೀತಿಯನ್ನ ಮಾಡಕ ಸಾಧ್ಯ ಇಲ್ಲ. ಹುಡುಕ್ಯಾಡಿ ಮಾಡುದನ್ನ ಅವ್ರ ಪೈಕಿ ಇವ್ರ ಪೈಕಿ ಅಂತ, ಅದಂಗ ಭಕ್ತಿ ಆಗ್ತೈತಿ. ಪೈಕಿ ಬಿಡ್ಬೇಕಾಗ್ತೈತಿ. ಯಾರ್ಯಾಕಿರಲ್ರಿ ನಮ್ಮವರು. ಅಯಂ ನಿಜ ಪರೋವೇತಿ, ಇವ್ರು ನಮ್ಮವರು ಅವ್ರು ಬ್ಯಾರೆ, ಇದು ಲಘುತನ, ಸಣ್ಣ ಬುದ್ಧಿ. ವಿಶ್ವವೇ ಎನ್ನ ಮನೆ ಅಂತ ಯಾವಾಗ ಅನಿಸ್ತೈತಲ್ಲ ಅವಾಗ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ. ಹಿಂಗ ಅನಿಸ್ತಂದ್ರೆ ಅದು ನಿಜವಾದ ಭಕ್ತಿ. ಎಲ್ಲರೂ ನಮ್ಮವರು ಅಂತ ಅನಿಸ್ಬೇಕು. ಹಂಗ ಬಾಳ್ಕೊಂಡು ಬಂದಾರ ನಮ್ಮ ಜನ. ಅಹಿಲ್ಯಾದೇವಿ ಅಂತ ಪುಣ್ಯಶ್ಲೋಕ ಅಹಿಲ್ಯಾದೇವಿ ಹೋಳ್ಕರ್ ಅಂತ ಒಬ್ಬ ಹೆಣ್ಮಗಳಾಗಬಹುದು ಮಹಾರಾಷ್ಟ್ರದಾಗ. ಹುಟ್ಟಿದ್ದು ಆಕಿ ಇಲ್ಲಿ ಸೊಲ್ಲಾಪುರದ ಹತ್ರ ಚೌಂಡಿ ಅಂತ ಐತೆ, ಅಹಮದ್ನಗರದ ಹತ್ರ. ಆಕಿ ರಾಜ್ಯ ಆಳಿದ್ದು ಇಂದೋರ್ಕ, ಮಧ್ಯಪ್ರದೇಶದೊಳಗೆ, ಮಹೇಶ್ವರ ಅಂತ ಐತಿ, ನರ್ಮದಾ ನದಿ ತೀರದೊಳಗೆ.
ಮಾಯ ನರ್ಮದೆ ಗಾತಿ, ಆ ನರ್ಮದಾ ದೇವಿನ ಹಾಡ ಹಾಡ್ತಾಳ, ನನ್ನ ದೇವಿ ಅಹಿಲ್ಯ ಹೆಂಗಿದ್ಲು ಅಂತ. ಸಣ್ಣ ರಾಜ್ಯದ ರಾಣಿ, ಸಂಸ್ಥಾನದ ರಾಣಿ, ಎಂಥ ಭಕ್ತಿ ಅಂತೀರಿ. ದಿನಕ್ಕ ಆಕಿನ ಕಣ್ಣಿದರಿಗೆ ಎಷ್ಟೋ ಜನರಿಗೆ ಊಟ ಮಾಡಿಸ್ತಿದ್ಲು, ಪೂಜಾ ಮಾಡಿಸ್ತಿದ್ಲು, ಪ್ರತಿ ದಿವಸ ಲಕ್ಷ ಲಿಂಗಾರ್ಚನೆಯನ್ನು ಮಾಡ್ತಿದ್ಲು. ಹೆಂಗ್ ಮಾಡ್ತಿದ್ಲು? ಒಂದು ಲಕ್ಷ ಮಣ್ಣಿನ ಲಿಂಗ ತಯಾರು ಮಾಡುವುದು, ಮಾಡಿ ಅವಕ್ಕೆಲ್ಲ ಪೂಜಾ ಮಾಡಿ ನೈವೇದ್ಯ ಅರ್ಪಣೆ ಮಾಡಿಂದನೇ ಊಟಕ್ಕೆ ಹೋಗೋದು. ಪಡಿಯಚ್ಚ ಮಾಡ್ಯಾರ ಇನ್ನ ಅದಾವಲ್ಲ, ನೀವು ಮಹೇಶ್ವರಕ್ಕೆ ಹೋದ್ರೆ ಅಂದ್ರೆ ನೋಡಕ್ ಸಿಗ್ತಾವ. ನಾನು ನೋಡಕ್ ಹೋಗಿದ್ದೆ, ಇದು ಹೆಂಗ್ ಸಾಧ್ಯ ಇತ್ತು ಒಂದು ಲಕ್ಷ ಲಿಂಗ ಮಾಡಕಂತ. ಒಂದು ಪಡಿಯಚ್ಚಿನಾಗ ಹದಿನಾರು ನೂರು ಹದಿನೆಂಟು ನೂರು ಲಿಂಗ ಐದು ನಿಮಿಷನಾಗ ತಯಾರಾಗ್ತಾವ. ಮಾಡಕ್ ಹಚ್ತಿದ್ರು. ಲಕ್ಷ ಲಿಂಗಗಳ ಆದ ಕೂಡಲೇ ಅವಕ್ಕೆಲ್ಲ ಅರ್ಚನೆ ಮಾಡಿ ಅವನು ವಿಸರ್ಜನೆ ಮಾಡ್ತಿದ್ಲು. ಮರುದಿವ್ಸ ಮತ್ತೆ ಹೊಸ ಮಾಡೋದು ನರ್ಮದೆ. ಕಾಶಿಯಿಂದ ರಾಮೇಶ್ವರಕ್ಕೆ ಪ್ರತಿ ದಿವಸ ಗಂಗಾಜಲ ಹೋಗ್ಬೇಕು, ಅದ್ರ ವ್ಯವಸ್ಥೆ ಮಾಡಿದಂತ ಈ ದೇಶದ ಏಕೈಕ ರಾಣಿ ಅವಳು. ಆದ್ರೆ ಅವಳ ಜೀವನದೊಳಗ ಅವಳು ಅನುಭವಿಸಿದಂಥ ಕಷ್ಟ ಏನು ಸಣ್ಣ ಅಲ್ಲ. ಅವ್ರ ಮನೆಯೊಳಗ ಏಳು ಮಂದಿ ಆಕಿನ ಕಣ್ಣಿದರಿಗೆ ಪ್ರಾಣ ಬಿಟ್ಟು. ತಾಯಿ ಸತ್ಲು, ಅತ್ತೆ ಹೋದ್ಲು, ಮಾವ ಹೋದ. ಮಲ್ಲಾರಾವ್ ಹೋಳ್ಕರ್, ನೀವು ಪಾನಿಪತ್ ಯುದ್ಧದ ಇತಿಹಾಸ ಓದಿದ್ರಿ ಅಂತಂದ್ರೆ ಮಲ್ಲಾರಾವ್ ಹೋಳ್ಕರ್ ಏನನ್ನೋದು ಗೊತ್ತಾಕತ್ತವ. ಈಕಿನ ಮಾವ ಅಂದ್ರೆ ಯಶವಂತರಾವ್ ಅಂತಂದು ಯಶವಂತರಾವ್ ಗಂಡ, ಅವನು ಸತ್ತ, ಗಂಡನೂ ಸತ್ತ ರಣಭೂಮಿಯೊಳಗ, ಮಕ್ಕಳು ಸತ್ರು, ಏಳು ಮಂದಿ ಮನೆಯೊಳಗಿನ ಹಿರಿಯರು ಹೋದ್ರು. ಎಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ಹೆಣ್ಮಕ್ಳು ಸೈನ್ಯ ಕಟ್ಟಿದ್ಲ ಆ ಕಾಲದಾಗ, ಹೆಣ್ಮಕ್ಳು ಸೈನ್ಯ ಕಟ್ಟಿದ್ಲು. ಈಕೇನು ಹೆಣ್ಮಗಳು ಮಾಡ್ತಾಳ ಅಂತ ತಿಳ್ಕೊಂಡು ಅಕ್ಕಪಕ್ಕದವ್ರು ಆಕ್ರಮಣ ಮಾಡಕ್ ಬಂದ್ರೆ ಹೆಣ್ಮಕ್ಳ ಸೈನ್ಯದಿಂದ ಎದುರಿಸಿದ್ಲು. ಆಮ್ಯಾಗ ದೇಶದಾಗ ಮೊಘಲರು ಕೆಡೆಯುವಂತ ಎಷ್ಟು ದೇವಾಲಯಗಳಿದ್ದು ಉತ್ತರ ಭಾರತದಾಗ ಅವನ್ನೆಲ್ಲ ಹೊಳ್ಳಿ ಕಟ್ಸಿದ್ರು. ಒಬ್ಬ ಹೆಣ್ಮಗಳು ಕೊಂಡ ನಾಗನಾಥ್ ಹಿಡ್ಕೊಂಡು ಕಾಶಿ ವಿಶ್ವೇಶ್ವರನ ದೇವಸ್ಥಾನವನ್ನ ದಿಲ್ಲಿ ಬಾದಶಾ ಕೆಡವಿಸಿದ್ದ. ಕಾಶಿ ವಿಶ್ವೇಶ್ವರನ ದೇವಸ್ಥಾನ ಈ ಸದ್ಯ ಏನೈತೆ ಸಣ್ಣದು, ಆ ದೇವಸ್ಥಾನ ಈಗ ಎಲ್ಲಿ ವಿಶ್ವನಾಥನ ಪೂಜೆ ಆಕತ್ತ ಅದನ್ನು ಕಟ್ಟಿದಕ್ಕೆ ಅಹಿಲ್ಯಬಾಯಿ ಹೋಳ್ಕರ್ ಪುಣ್ಯಶ್ಲೋಕ. ಎಂಥ ಭಕ್ತರು ಯಾಕಿಂದ ದಿನಾಲು ದೇವರಿಗೆ ನೈವೇದ್ಯ ಪೂಜಾ ಮಾಡಿ ನೈವೇದ್ಯ ಅರ್ಪಣಾ ಮಾಡ್ಲಾರ್ದಕ್ಕೆ ಬಾಯಾಗ ನೀರು ಹಾಕೋತಿದ್ವಿ, ನೀರು ಹಾಕೋತಿದ್ವಿ. ಅಷ್ಟೇ ಅಲ್ಲ, ಆಕಿನ ಧೈರ್ಯ ಹೆಂಗಿತ್ತು ಅಂದ್ರೆ ಎಷ್ಟು ಗುಡಿ ಕಟ್ಸಿದ್ಲಲ್ಲ ಆ ಕಾಲದಾಗ, ಒಂದು ಗುಡಿ ಅವನು ಹೊಳಿ ಕೆಡುವ ಸಾಹಸ ಮಾಡಲಿಲ್ಲ, ಅಷ್ಟು ಆಕಿನ ಶಕ್ತಿ ತಾಕತ್ತು. ಅಂದಾರ ಇವತ್ತಿನ ಎಷ್ಟು ಮಂದಿ ಹೋಗ್ಕಿರ್ಪಾಯ, ಅದು ತೆಲುಗರ್ದಾಳ ನಮ್ದಲ್ಲ ಅಂತ ಅಂದಿವೇನು? ಇಲ್ಲ. ಅಲ್ಲಿ ನಾವು ಕಾಶಿ ಹೋದಿವಿ ಅಂದ್ರೆ ಏ ಇದು ಈ ಕಡೆ ಯು ಪಿ ಮಂದಿ ಹಿಂದಿ ಮಂದಿ ದೇವರಂತ ಯಾವಾಗ ಅಂದಿವೇನು? ಇಲ್ಲ.
ಯಾವಾಗ ಪಂಡ್ರಪುರಕ್ಕೆ ಹೋದವ್ರು ಇವ ಪಾಂಡುರಂಗ ಮರಾಠಿ ಮಂದಿದಾಳ ನಮ್ದಲ್ಲ ಅಂತ ಯಾರು ಅಂದೀವೇನು ನಾವು? ಇಲ್ಲ. ದೇವರಿಗೆ ವಾದಿವಿ ಅಂತಂದ್ರೆ ದೇವರೆಲ್ಲ ಜಾತಿ ಪಂಥ ಭೇದಗಳನ್ನು ತೆಗೆದು ಹಾಕಿಬಿಡ್ತಾನೆ. ಅವ ಈ ದೇಶ ಒಗ್ಗಟ್ಟ ಇಲ್ಲಿವರೆಗೂ ದೇಶ ಒಗ್ಗಟ್ಟಾಗಿದ್ದದ್ದು ಈ ದೇವರಿಂದ ಮತ್ತು ಈ ದೇವರನ್ನ ಪ್ರೀತಿಸುವಂತ ಭಕ್ತರಿಂದಾಗಿ. ಈ ಭಕ್ತಿನ ಈ ದೇಶ ಉಳಿಸಿದ್ದು, ಮತ್ತೇನೂ ಅಲ್ಲ. ನೂರೆಂಟು ವೈಷ್ಣವ ಕ್ಷೇತ್ರಗಳು ನಮ್ಮ ದೇಶದಾಗ, ಒಂದೂರ ಎಂಟು ವಿಷ್ಣು ಕ್ಷೇತ್ರಗಳು. ಯಾವುದೇ ಭೇದ ಭಾವ ಇಲ್ಲದೆ ಇಡೀ ದೇಶ ಅಲ್ಲದ. ಜಾತಿ ಭೇದ ಇಲ್ಲ, ಭಾಷೆ ಭೇದ ಇಲ್ಲ, ವೇಷಗಳ ಭೇದ ಇಲ್ಲ, ಜನಾಂಗೀಯ ಭೇದಗಳಿಲ್ಲ, ಏನೂ ಇಲ್ಲ. ಇವೆಲ್ಲವನ್ನ ತೆಗೆದು ಹಾಕಬೇಕಾಗಿದ್ರೆ ದೇವರು ದೇವರು ಮಾಡಿದ. ಆ ದೇ ಬಸವಣ್ಣವ್ರು ಹೇಳ್ದಂಗ ಆ ದೇವರು ಒಬ್ಬನ, ಆದ್ರೆ ನಾಮ ಹಲವು. ನಾವು ಯಾರು ವಿ ಒಬ್ರು ವೀರೇಶ್ವರ ಅಂದ್ರೆ ಒಬ್ರು ನಾವು ಬೀರೇಶ್ವರ ಅಂದೀವಿ. ಒಬ್ಬ ಈರಣ್ಣ ಅಂತಂದ, ಮತ್ತೊಬ್ಬ ಬೀರಣ್ಣ ಅಂತ. ಆದ್ರೆ ಇರೋ ದೇವರು ಒಬ್ಬನ. ಅವನು ಪ್ರೀತಿಸುವ ಭಕ್ತರು ಇಲ್ಲಿ ಹೋದವನ ಅಲ್ಲಿ ಹೋಗ್ತಾನ, ಅಲ್ಲಿ ಹೋದವನ ಇಲ್ಲಿರ್ತಾನ. ದುರ್ಗಾ ಪರಮೇಶ್ವರಿ ಗುಡಿಗೆ ಹೋದವನು ಅವನ, ಕಾಳಿಕಾದೇವಿ ಗುಡಿಗೆ ಹೋದವನು ಅವನ, ಲಕ್ಷ್ಮೀದೇವಿ ಗುಡಿಗೆ ಹೋದವನು ಅವನ. ಅವ್ರ ದೇವರು ಬೇರೆ, ಹೆಸರು ಬೇರೆ ಬೇರೆ ಇರ್ತಿರ್ಬೇಕು, ಆದ್ರೆ ಆ ದೇವರ ಆತ್ಮ ಒಂದೇ. ಅದನ್ನ ಗುರುಗಳು ತಮಗ ಹದಿನೈದು ದಿವಸ ಹೇಳ್ಯಾರ. ನಾವು ಇಷ್ಟು ದಿವಸ ಗುರುಗಳ ಮಾತು ಕೇಳಿವಿ ಅಂತಂದ್ರೆ ನಮ್ಮ ಮನಸ್ಸಿನೊಳಗಿರುವಂಥ ಬಡವ ಶ್ರೀಮಂತ, ಆ ಜಾತಿಯವರು ಈ ಜಾತಿಯವರು, ದೊಡ್ಡವರು ಸಣ್ಣವರು, ಗಂಡಸರು ಹೆಂಗಸರು, ಎಡಗೈಯ ಬಲಗೈಯ, ಇವು ಏನು ನಮ್ಮ ನಮ್ಮೊಳಗ ನಾವು ಮಾಡಿಕೊಂಡು ಭೇದಗಳು ಅಳಿಲಿಲ್ಲ ಅಂದ್ರೆ ನಮ್ಮ ಭಕ್ತಿ ಪೂರಾ ಆಗೋದಿಲ್ಲ ಅಂತ. ನಮ್ಮ ಭಕ್ತಿ ಪೂರಾ ಆಗೋದಿಲ್ಲ. ಕಲ್ತವರು ಕಲಿಯದವರು ಎಲ್ಲರಿಗೆ ಹವನ ಬೇಕು. ಈಗ ದವಾಖಾನಿಗೆ ಹೋಗ್ರಿ, ಆಕ್ಸಿಡೆಂಟ್ ಆಗೈತಪ್ಪ, ದವಾಖಾನಿಗೆ ಹೋದ್ರಿ, ಹೋದ ಕೂಡಲೇ ಡಾಕ್ಟರ್ ಅಂತಾರ, ಯಾರ ಪೈಕಿ ನೀವು ಅಂತಾರನ? ಅಂದಾರನೇ ಅಂದಾರ? ಇಲ್ಲ. ಡಾಕ್ಟರ್ ಅಂತಾರ, ಇವಾಗ ಎರಡು ಬಾಟ್ಲಿ ರಕ್ತ ಬೇಕು. ಏ ನಾವು ಗಾಣಿಗ್ಯಾರ ಪೈಕಿ ರೀ, ನಾಲ್ಕು ಬಾಟ್ಲಿ ಗಾಣಿಗ್ಯಾರ ರಕ್ತ ತಗೊಂಡ್ ಬರ್ರಿ ಅಂತ ಯಾರು ಅಂದಾರ? ಏ ನಾವು ಪಂಚಮ ಸಾಲ್ಯಾರ ಪೈಕಿ ರೀ, ನಮ್ಗೆ ಎರಡು ಬಾಟ್ಲಿ ಪಂಚಮ ಸಾಲ್ಯಾರ ರಕ್ತ ಕೊಡ್ರಿ ಅಂತ ಎಲ್ಲಾರ ಅಂದಾರ? ಏ ಇಲ್ರಿ, ನಾವು ಕುರುಬರ ಪೈಕಿ ಮತ್ ನಮ್ಗೆ ಎರಡು ಬಾಟ್ಲಿ ಕುರುಬರ ರಕ್ತ ಕೊಡ್ರಿ ಅಂತ ಯಾರು ಅಂದಿವೆ? ಅದಂಗೆ ಸಾಧ್ಯನೇ ಇಲ್ರಿ. ರಕ್ತ ಎಲ್ಲರಿಗೂ ಒಂದೇ ಐತಲ್ಲ, ರಕ್ತ ಎಲ್ಲರ ಮೈಯಾಗ ಹರಿ ರಕ್ತ ಒಂದೇ ಐತಿ. ಬೋಂತಾದೇವಿ ಇದನ್ನ ಹೇಳ್ತಾಳೆ, ಗಾಡಿ ಹೊರಗಿರುವುದು ಒಳಗಿರುವುದು ಒಂದೇ ಐತಿ. ದೀಪ ಅಡಿಗೆ ಮನ್ಯಾಗ ಹಚ್ಚಿದ್ದು ಅದ ಐತಿ, ದೇವ್ರ ಮನ್ಯಾಗ ಹಚ್ಚಿದ್ದು ಅದ ಐತಿ, ಬೆಳಕ ಕೊಡ್ತೈತಿ ಅದು, ಮತ್ತೇನು ಕೊಡಂಗಿಲ್ಲ. ಹಂಗ ಎಲ್ಲರ ಮನಸ್ಸಿನಾಗ ಇದ್ದದ್ದು ಅದ ಐತಿ, ಎಲ್ಲರ ಹೃದಯದೊಳಗಿದ್ದ ದೇವರು ಅದ ಐತಿ. ಯಾವುದೇ ದೇವಸ್ಥಾನದೊಳಗೆ ಹೋದ್ರೂ ಸಹಿತ ಅಲ್ಲಿ ನಮಗೆ ಏನ್ ಬೇಕು ಆ ದೇವರನ್ನ ನೋಡ್ತೀವಿ ನಾವು.
ದೇವ್ರನ್ನ ಗುಡಿಯೊಳಗಿನ ದೇವ್ರನ್ನ ಪ್ರೀತಿಸ್ತಾ ಪ್ರೀತಿಸ್ತಾ ಜಗತ್ತಿನ ಜನರನ್ನ ಪ್ರೀತಿಸಕ್ ಕಲ್ತೀವಿ ಅಂತಂದ್ರ ನಮ್ಮಂತ ದೊಡ್ಡ ಭಕ್ತರು ಯಾರು ಇಲ್ಲ. ಮತ್ತ ಅದು ಅನಿಮಿತ್ತವಾಗಿ ಪ್ರೀತಿಸ್ಬೇಕು. ಭಕ್ತಿ ಅಂದ್ರೆ ಗುರುಗಳು ಹೇಳಿರ್ಬೇಕಲ್ಲ, ಯಾವುದೇ ಕಾರಣ ಇಲ್ಲ, ಅನಿಮಿತ್ತವಾಗಿ ನಾವು ಪ್ರೀತಿಸ್ತೀವಿ. ಏನ್ ಏನ್ರ ಕೆಲಸ ಇದ್ರ ಅಟ್ಟ, ಕೆಲಸ ಇರ್ಲಿಲ್ಲ ನಾವು ಸುಮಾರು ಸುಳಿ ಮಗ ಮತ್ತೆ ಬೈದ್ ಮ್ಯಾಗ ಅವನು ಏನ್ ಮಂದಿ ಹೇಳುದು ನಿಮಗ, ನಾಲ್ಕು ಮಂದಿ ಕಟ್ಟಿ ಮ್ಯಾಗ ಕೂತಿರ್ತಾವು, ಇಡೀ ಊರ ತೊಳಿತಿರ್ತಾರ. ಆಟ್ರಾಗ ಇಬ್ಬರನ್ನ ಕರ್ಯಾಕ್ ಬರ್ತಾರ ಮನ್ಯಾಗ, ಇಬ್ರು ಎದ್ದು ಹೋಗ್ತಾರ. ಆ ಕೂತವ್ರಿಬ್ರು ಇವ್ರ ಏನ್ ಚಲೋ ಸುಳ್ಳು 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 ಸುಮಾರು ಅಂತ ಅವ್ರಿಗೆ ಅವ್ರು ಹೋಗೋರು ಅವನವನು ಅವ್ರ ಕಟ್ಟಿ ಮ್ಯಾಗ ಕೂತಾರಲ್ಲ ಮುಂಡೆ ಮಕ್ಕಳು, ಅವನು ಬೆಂಕಿ ಹಚ್ಚಬೇಕು ಸುಳ್ಳು ಮಕ್ಕಳಿಗೆ. ಅವ್ರು ಎಂಥ ಒಗ್ಗಟ್ಟಿದು, ಎಂಥ ಇಟ್ಟೊತ್ತನ ಕಟ್ಟಿ ಮ್ಯಾಗ ಕೂತ್ಕೊಂಡು ಎಲ್ಲರೂ ಕೂಡ ಊರಿಗೆ ಬೈದಾರ. ಈಗ ಇಬ್ಬರು ಇಬ್ಬರ ಒಂದಿರ್ಬೇಕಲ್ಲ, ಅದು ಇಲ್ಲ. ಇದೆಂತ ಭಕ್ತಿ, ಇದೆಂತ ಪ್ರೀತಿ ರೀ, ಇದೆಂತ ಭಕ್ತಿ, ಇದೆಂತ ಪ್ರೀತಿ. ಸರಿ, ಅಪ್ಪುಗಳು ನಮ್ಮ ಶಿವೀಶ್ವರ ಅಪ್ಪುಗಳು ನಿಮಗ ಇಪ್ಪತ್ತು ದಿವಸ ನಮ್ದು ಏನಿರ್ತೈತಿ, ಒಂದ್ ಜರ ಅವ್ರ ಪತ್ತಾರ ಪೈಕಿ ನಾವು ಕಂಬಾರ ಪೈಕಿ ತಿಳಿತಿಲ್ಲ. ಸೋ ಸೋನಾರ್ಕ ಏಕ್ ಲೋಹಾರ್ಕ ಅಂತ ಪತ್ತಾರ್ ನೂರ ಏಟು ಕಂಬಾರ್ದು ಒಂದ. ಯಾಕಂದ್ರೆ ಅವ್ರು ಯಾವಾಗ್ಲೂ ಹಿಂಗ್ ಮಾಡಿದ್ರು ಒಳ್ಳೇದಾಗ್ತ್ರಪ್ಪ, ಹಿಂಗ್ ಮಾಡಿದ್ರೆ ಚಲೋ ಆಕತಿ, ಮಕ್ಕಳ ಒತ್ತ ವದ್ಯನ ಹಿಂಗ್ ಮಾಡಬೇಕು ನೀವು, ಇದು ನಮ್ದ. ಅವ್ರಂದ್ರು ನೋಡ್ರಪ್ಪ ಚಲೋ ಆಗ್ತದ ಹಿಂಗ್ ಮಾಡ್ರಿ. ಯಾಕಂದ್ರ ಅವ್ರಿಗಾದ ಸಂಸ್ಕಾರ ಬೇರೆ, ನಮಗಾದ ಸಂಸ್ಕಾರ ಬೇರೆ. ಅದು ನಾವು ನಿಮ್ಮ ಪೈಕಿ ಅದೀವಿ, ನಿಮಗೇನು ಭಾಷೆ ತಿಳಿತದಲ್ಲ ಅದೇ ಭಾಷೆದಾಗ ಗೊತ್ತೀವಿ ನಾವು, ಬಿಡುದಿಲ್ಲ ತಿಳಿತಿಲ್ಲ. ಮತ್ತ ನಾವ್ ಎಷ್ಟು ಗುದ್ದಿದ್ರು ಗುದ್ದಾರ ಅನ್ಸಂಗಿಲ್ಲ ನಿಮ್ಗೆ. ಅವ್ರು ಭಾಳ ಸೂಕ್ಷ್ಮವಾಗಿ ಹೇಳೋರಪ್ಪ, ಯಾಕಂದ್ರೆ ಕಲ್ತವ್ರು ಅದಾರ ಅವ್ರು, ಎಂ ಟೆಕ್ ಅದಾರ ಅವ್ರು. ಆಮ್ಯಾಗ ಅವ್ರು ಅದೇ ವಾತಾವರಣದಾಗ ಬೆಳೆದಾರ. ನೋಡ್ರಪ್ಪ ಹಿಂಗೆ ಮಾಡಿದ್ರೆ ಚಲೋ ಆಗ್ತದ, ಹಂಗೆ ಮಾಡಿದ್ರೆ ಚಲೋ ಆಗ್ತದ. ನಾವು ಹತ್ತೀವ್ರಿ, ನಾವು ಇವ್ರು ಹಗ್ಗ ತಿನ್ನೋರಿಗೆ ಶಾವಿಗೆ ಹಾಕಿದ್ರಿ ಏನಾಕೈತಿ ಅಂತ ನಾವು ಆ ಪಡ್ಕನ ನುಂಗು ಮಂದಿ ಇವ್ರಿಗೆ ಹಪ್ಪಳ ಹಾಕಿ ಏನಾಗೋದೈತಿ ಅಂತ ನಾವಂತೀವಿ. ಆದ್ರೆ ಇಬ್ಬರೊಳಗೂ ಪ್ರೀತಿ, ಅವರೊಳಗೂ ಪ್ರೀತಿನೇ ಐತಿ, ಅವರು ಪ್ರೀತಿಯಿಂದಾನೆ ಹೇಳ್ತಾರೆ, ನಮ್ಮದು ಪ್ರೀತಿನೇ, ನಿಮ್ಮದು ಪ್ರೀತಿನೇ. ಮತ್ತೆ ಇಷ್ಟೆಲ್ಲ ಕೇಳ್ತೀರಂದ್ರೆ ನೀವೇನು ಕಡಿಮೆ ಮತ್ತೆ ಇಲ್ಲಿಂದ ಎದ್ದು ಹೊರಗೆ ಹೋದ ಕೂಡಲೇ ನಿಮ್ಮ ದಂಧ ಒಂದರ ಬಿಟ್ಟಿರನ? ಎಂಟು ದಿವ್ಸ ಕೇಳಿ ಒಬ್ಬರು ಸುಧಾರಣೆ ಆದ್ರೇನು? ಮತ್ತೆ ಹೊರಗೆ ಹೋದ ಕೂಡಲೇ ಸುರುನ ಹಂಗಾಗ್ಬಾರ್ದು. ಅದು ನೋಡ್ರಿ, ಗುರುಗಳು ಬೀಜ ಬಿತ್ತ್ಯಾರ, ಇನ್ನ ಹೊಲ ಚಲೋ ಇದ್ದು ಅಂದ್ರೆ ಇಟ್ಟು ನಾಟ್ ಕೇಳ್ತಾವ, ಇನ್ನು ಕಲ್ಲು ಮ್ಯಾಗ ಬಿದ್ದಿದ್ದು ಅಂದ್ರೆ ಅವ್ರು ಬೀಜನೂ ಹೋಗ್ತಾವು ಕಲ್ಲು ಹೋಗ್ತಾವ. ಮತ್ತೇನು ಮತ್ತು ಇವು ಯಾವ ಕಲ್ಲದವು, ಯಾವ ಪಡಿ ಐತಿ, ಯಾವ ಹೊಲ ಅದಾವು, ಕರಿ ಹೊಲ ಯಾವ, ಗರಸ್ ಹೊಲ ಯಾವ, ಹಾಳು ಮಣ್ಣು ಯಾವ, ನಮ್ಗೇನು ಗೊತ್ತಾಗೋದು? ಅವೆಲ್ಲ ನಿಮ್ಗ ಗೊತ್ತಿರಪ್ಪ. ಇನ್ನು ಗುರುಗಳಿಗೆ ಗೊತ್ತು ಉಳಿದಿದ್ದೆಲ್ಲ ಎಷ್ಟೈತೆ.
ಬಹಳ ಸಂತೋಷ ಬೆಳಗಿನ ಬೆಳಗ್ಗೆ ನಿಮ್ಮನ್ನು ನೋಡಿ. ಈ ಮನುಷ್ಯ ಅವ್ರ ಕಳಕಳಿ ಸಮಾಜದ ಬಗ್ಗೆ, ದೇಶದ ಬಗ್ಗೆ ಕಳಕಳಿ, ನಮ್ಮ ಶಿವಯೋಗೀಶ್ವರ ಶ್ರೀಗಳು ಕಳಕಳಿ. ಏನ್ ಮಾಡೋದ್ರಿ, ಏನಾರ ಮಾಡ್ಬೇಕಲ್ಲ. ತಾಲೂಕ್ ತಾಲೂಕಿಗೆ ಹೋಗಿ ಈ ಯುವಕರನ್ನ ಸಂಘಟನೆ ಮಾಡಿ ಅವರಿಗೆ ಅಧ್ಯಾತ್ಮಶಾಸ್ತ್ರ, ಸಾಧನಾಶಾಸ್ತ್ರ ಎಲ್ಲನೂ ತಿಳಿಸ್ಕೊಡ್ಲಕತ್ತ. ಇಡೀ ಊರು ಊರಿಗೆ ಹೋಗ್ಬೇಕು, ಇಡೀ ಊರು ಊರುಗಳ ಪರಿವರ್ತನೆ ಆಗ್ಬೇಕು. ಅಪ್ಪಗಳಿಗೆ ಹಂಗೆ ಅಭಿಪ್ರೇತ ಇತ್ತು ಅಂತ ಅವ್ರಿಗೆ ಅನಿಸಿದ್ರು. ಹೋಗಿ ಮಾಡ್ಲಕ್ಕ ಯಾರು ಮಾಡ್ತಾರೆ ಇವತ್ತಿನ ದಿವಸ?